ಹಾಯ್ ಎಲ್ಲರಿಗೆ Simple Tricks S K YouTube ಚಾನಲ್ಗೆ ಸ್ವಾಗತ. ಬನ್ನಿ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತ ಹಳೆಯ ಪ್ರಶ್ನೆ ಪತ್ರಿಕೆಗಳೇನಾಗ್ತವಪ್ಪ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗ್ತಿರ್ತವೆ. ಈ ಹಳೆಯ ಪ್ರಶ್ನೆ ಪತ್ರಿಕೆ ಒಳಗಡೆ ಆ, ಯಾವೆಲ್ಲ ಪ್ರಶ್ನೆಗಳನ್ನು ಕೇಳ್ತಿರ್ತಿರ್ತಾನೆ, ಈ ಕ್ವಶನ್ಸ್ಗಳನ್ನ ನಾವು ಯಾವ ಥರ ಬಿಡಿಸ್ಕೋಬೇಕು, ಹಾಗಾದ್ರೆ ಇದಕ್ಕೆ ಸಂಬಂಧಪಟ್ಟಂತ ಒಂದಿಷ್ಟು ಕ್ವಶನ್ಸ್ಗಳಿಗೆ ಎಕ್ಸ್ಪ್ಲನೇಷನ್ಸ್ನ ಹೇಳ್ಕೊತ ಹೋಗ್ತಿರ್ತಿರ್ತಾನೆ. ಈ ವಿಡಿಯೋನ ಎಂಡ್ ತನಕ ನೋಡ್ಕೊತ ಬರ್ರಿ, ಎಲ್ಲ ಕ್ವಶನ್ಸ್ಗಳನ್ನ ಇಲ್ಲಿ ಬಿಡಿಸ್ಕೊತ ಹೋಗ್ತಿರ್ತಾನೆ. ನೆಕ್ಸ್ಟ್ ನಾಡು ಏನಾಗ್ತದಪ್ಪ ಅಂದ್ರೆ ಈ ಪ್ರಶ್ನೆ ಪತ್ರಿಕೆಗಳು ಎಲ್ಲ ನೇರವಾಗಿ ಯಾರು ಬರ್ಬೋದು ಅಥವಾ ಈ ಥರ ಹೊಂದಿಸಿ ಬರೆಯೋದಾಗಿ ನಿಮ್ಗೆ ಈ ನೆಕ್ಸ್ಟ್ ಬರುವಂಥ KEA ಎಕ್ಸಾಮ್ಸ್ ಸಂಬಂಧಪಟ್ಟಂತ ಹಿಸ್ಟ್ರಿ ರಿಲೇಟೆಡ್ ಸಾಕಷ್ಟು ಪ್ರಶ್ನೆಗಳು ಬರ್ತಿರ್ತವೆ. ಅದಕ್ಕೋಸ್ಕರ ನೋಡ್ಕೊತ ಬರ್ರಿ. ಯಾರಾದ್ರು ಫಸ್ಟ್ ನಮ್ಮ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಈ ಪ್ರಶ್ನೆ ಪತ್ರಿಕೆ ಒಳಗಡೆ ಯಾವ ಥರ ಕ್ವಶನ್ಸ್ಗಳಿದಾವೆ ನೋಡ್ರಿ. ಪಟ್ಟಿ ಒಂದು ಮತ್ತು ಪಟ್ಟಿ ಎರಡರ ಇಲ್ಲಿ ಸಂಕೇತಗಳನ್ನು ಹೊಂದಿಸಿ ಬರೀರಿ. ಇವು ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗ್ತದೆ ಹೊಂದಿಸಿ ಬರೀಬೇಕು ಅಂತೇಳಿ. ಹಾಗಾದ್ರೆ ಏನು ಯಾವ್ಯಾವ ಕೃತಿಗಳು ಒಬ್ಬ ಪ್ರಮುಖವಾದಂಥ ಅರಸರಾಗ್ಲಿ ಅಥವಾ ಪ್ರಮುಖವಾದಂಥ ಕವಿಗಳಾಗ್ಲಿ ಏನ್ ಮಾಡ್ತಾರಪ್ಪ ಅಂದ್ರ ಈ ಕೃತಿಗಳನ್ನು ಬರೆದಿದ್ದಾರೆ. ಹಾಗಾದ್ರೆ ಮುದ್ರಾ ರಾಕ್ಷಸ ಇದು ಅಂತೂ ಸಾಕಷ್ಟು ಜನರಿಗೆ ಗೊತ್ತಿದೆ. ಜೊತೆಗೆ ಇದು ಹೈಯೆಸ್ಟ್ ಕ್ವಶನ್ ಪೇಪರ್ದಲ್ಲಿ ಕೂಡ ಆಗಿದೆ ಕ್ವಶನ್ಸ್. ಮುದ್ರಾ ರಾಕ್ಷಸ ಬರೆದವ್ರು ಯಾರು ಅಂತ ಕ್ವಶನ್ಸ್ ನ ಕೇಳ್ತಿರ್ತಾನೆ. ಆಪ್ಷನ್ಸ್ ಎ ಏನಿರ್ಬೇಕಪ್ಪ ಅಂದ್ರೆ ಐದು ಇರಬೇಕು. ಹಾಗಾದ್ರೆ ಎ ಐದು ಇರುವಂತ ಆಪ್ಷನ್ಸ್ ಗಳನ್ನ ನೀವೇನ್ ಮಾಡಕಪ್ಪ ಅಂದ್ರ ಎಕ್ಸಾಮ್ಸ್ ನಲ್ಲಿ ಇಲ್ಲಿ ಮೊದಲು ಚೆಕ್ ಮಾಡ್ಕೊಂಡ್ ಬಂದ್ಬಿಡ್ರಿ. ಎ ಐದು ಇರುವುದು ಆಪ್ಷನ್ಸ್ ಎದಾಗದ, ಇಲ್ಲಿ ಬಿ ದಾಗೂ ಐತಿ, ನೆಕ್ಸ್ಟ್ ಸಿ ದಾಗ ಒನ್ ಐತಿ. ಹಾಗಾದ್ರೆ ಸಿ ಏನಾಯ್ತಪ್ಪ ಅಂದ್ರೆ ಆನ್ಸರ್ ಕ್ಯಾನ್ಸಲ್ ಆಯ್ತಿದು. ನೆಕ್ಸ್ಟ್ ಡಿ ದಾಗೂ ಕೂಡ ಒಂದ್ ಐತಿ. ಹಾಗಾದ್ರೆ ಸಿ ಮತ್ತು ಡಿ ಆನ್ಸರ್ ಹೋದು. ಎರಡು ಆನ್ಸರ್ಸ್ ಗಳನ್ನ ರಿಮೂವ್ ಮಾಡಿದ್ರಪ್ಪ ಅಂದ್ರ ನಿಮಗ ನೆಕ್ಸ್ಟ್ ಈಗ ಎ ಆಗ್ಬೇಕು, ಇಲ್ಲಿಕಪ್ಪ ಅಂದ್ರ ಬಿ ಆಗ್ಬೇಕು ಆನ್ಸರ್. ಹಾಗಾದ್ರೆ ಈಗ ನೆಕ್ಸ್ಟ್ ಚೆಕ್ ಮಾಡ್ಕೊಂಡ್ ಬಂದ್ಬಿಡೋಣ್ರಿ ಸೂರ್ಯ ಸಿದ್ಧಾಂತ. ನೋಡ್ರಿ, ಸೂರ್ಯ ಸಿದ್ಧಾಂತ ಅನ್ನೋದೇನಪ್ಪ ಅಂದ್ರ ಜಗತ್ತಿನಲ್ಲಿ ಸೂರ್ಯನನ್ನ ಸುತ್ತ ಎಲ್ಲಾ ಗ್ರಹಗಳು ಸುತ್ತವೆ. ಸೂರ್ಯ ಆ, ಏನಪ್ಪ ಅಂದ್ರೆ ಕೇಂದ್ರದಲ್ಲಿ ಇದ್ದಂತ ಹೇಳಿದಂತ ಮೊದಲ ವ್ಯಕ್ತಿ ಅಂದ್ರ ಕೋಪರ್ನಿಕಸ್. ಬಟ್ ಇಲ್ಲಿ ಕೋಪರ್ನಿಕಸ್ ಅಂತ ಎಲ್ಲಿ ಆಪ್ಷನ್ಸ್ ಇಲ್ಲ. ಭಾರತೀಯ ವಿಜ್ಞಾನಿ ಸೂರ್ಯ ಕೇಂದ್ರ ಸಿದ್ಧಾಂತವನ್ನು ಪ್ರತಿಭಾಷೆ ಭಾರತೀಯ ವಿಜ್ಞಾನಿ ಯಾರಪ್ಪ ಅಂದ್ರೆ ಆರ್ಯಭಟ್ಟ ಅಂತ ಹೇಳ್ತೀವಿ. ಹೀಗಾಗಿ ಸೂರ್ಯ ಸಿದ್ಧಾಂತವನ್ನ ನಾವು ಆರ್ಯಭಟ್ಟಕ್ಕೆ ನೀವು ಏನ್ ಮಾಡಕಪ್ಪ ಅಂದ್ರ ಈಗ ರೈಟ್ ಆನ್ಸರ್ನ ಹಾಕ್ಲೇಬೇಕು. ಹಾಗಾದ್ರೆ ಬಿ ತ್ರೀ ಇರಬೇಕು. ಬಿ ತ್ರೀ ಇರುವುದು ಇಲ್ಲಿ ನೋಡ್ರಿ, ಆಪ್ಷನ್ಸ್ ಬಿ ಒಳಗಡೆ ಒನ್ ಐತಿ, ಇದು ಕ್ಯಾನ್ಸಲ್ ಆಯ್ತು, ಆಟೋಮೆಟಿಕ್ ನನಗೆ ಆನ್ಸರ್ ಸಿಕ್ಬಿಡ್ತು, ಮುಗೀತು. ಹೌದಾ? ಮುಂದ ನಿಮಗೆ ಇದ್ರಾಗ ಒಟ್ಟು ಗೊತ್ತಿರ್ಲೇಬೇಕಂತೇನಿಲ್ಲ, ಒಂದು ಎರಡು ಗೊತ್ತಿದ್ದಪ್ಪ ಅಂದ್ ಸಾಕು. ಹೊಂದಿಸಿ ಬರೆಯೋದ್ರೊಳಗಡೆ ನಮ್ಗೆ ಹಂಡ್ರೆಡ್ ಪರ್ಸೆಂಟೇಜ್ ರೈಟ್ ಆನ್ಸರ್ನ ನಾವು ತಕ್ಕೋಬಹುದು. ಇನ್ನು ನಾಗಾನಂದ, ಸರಿ, ನಾಗಾನಂದ ಅಥವಾ ರತ್ನಾವಳಿ ಅಂತೇಳಿ ಎರಡು ಕೃತಿಗಳು ಬರ್ತವೆ. ಇದನ್ನು ಬರೆದವ್ರು ಯಾರಪ್ಪ ಅಂದ್ರ ಉತ್ತರಾಪಥೇಶ್ವರ ಅಂತ ಬಿರುದು ಪಡೆದಂತ ಹರ್ಷವರ್ಧನ. ಹೀಗಾಗಿ ಆಪ್ಷನ್ಸ್ ಇದಕ್ಕ ಆ, ಏನಪ್ಪಾ ಅಂದ್ರ ಸಿ ಒಂದ್ ಆಗ್ತದ. ಇನ್ನು ಬುದ್ಧ ಚರಿತವನ್ನು ಬರೆದವರು ಅಶ್ವಘೋಷ ಅಂತೇಳಿ, ಇದನ್ನು ಕೂಡ ಸಾಕಷ್ಟು ಬಾರಿ ಕ್ವಶನ್ಸ್ ಕೇಳ್ತಿರ್ತಾನೆ. ಹೀಗಾಗಿ ಒಂದನೇದಕ್ಕ ರೈಟ್ ಆನ್ಸರ್ ಏನಾಗ್ತದಪ್ಪ ಅಂದ್ರ ಎ ಸರಿ ಉತ್ತರ ಆಗ್ತದೆ. ಇವು ಇಷ್ಟು ನೋಡ್ಕೊಂಡ ತಕ್ಷಣ ನೀವೇನ್ ಮಾಡಬೇಕಪ್ಪ ಅಂದ್ರ ಇನ್ನೂ ಪ್ರಮುಖವಾದಂತ ಅನೇಕ ಕೃತಿಗಳು ಏನಿದಾವಪ್ಪ ಅಂದ್ರ ನಮ್ಗೆ ಎಕ್ಸಾಮ್ಸ್ ಕೇಳ್ಕೊತ ಬಂದಿರ್ತಿರ್ತಾನೆ. ಆ ಕೃತಿಗಳು ಯಾವುವು ಏನು ಅಂತೇಳಿ ಇಲ್ಲಿ ಸ್ವಲ್ಪ ಅವಕ್ಕನ್ನ ಹಾಕಿರ್ತಿರ್ತಾನೆ. ಯಾರ್ಯಾರು ಬರ್ದಿದ್ದಾರೆ ಅವಕ್ಕೂರ್ನು ಕೂಡ ಏನ್ ಮಾಡ್ರಪ್ಪ ಅಂದ್ರೆ ಪಟ್ಟಿ ಮಾಡ್ಕೊಡ್ರಿ, ಇವಕ್ಕೂರ್ನ ಬರ್ಕೋತಾ ಬರ್ರಿ.
ಸರ್ ಕೌಟಿಲ್ಯ, ಕೌಟಿಲ್ಯ ಅಂದ ತಕ್ಷಣ ಈತನನ್ನ ನಾವು ಅರ್ಥಶಾಸ್ತ್ರದ, ಭಾರತೀಯ ಅರ್ಥಶಾಸ್ತ್ರದ ಪಿತಾಮಹ ಅಂತ ಕರಿತೀವಿ. ಬರೇ ಅರ್ಥಶಾಸ್ತ್ರದ ಪಿತಾಮಹ ಅಂದ್ರೆ ಆಡಮ್ ಸ್ಮಿತ್ ಅಂತ ಕರಿತೀವಿ. ಭಾರತೀಯ ಅರ್ಥಶಾಸ್ತ್ರ ಪಿತಾಮಹ ಅಂದ್ರೆ ಕೌಟಿಲ್ಯ. ಈ ಕೌಟಿಲ್ಯ ಬರೆದಿದ್ದೇನಪ್ಪ ಅಂದ್ರೆ ಅರ್ಥಶಾಸ್ತ್ರ ಅಂತ ಕರಿತೀವಿ. ಕೌಟಿಲ್ಯಗೆ ಅನೇಕ ಹೆಸರುಗಳಿದಾವೆ, ಚಾಣಕ್ಯ, ಕೌಟಿಲ್ಯ, ವಿಷ್ಣುಗುಪ್ತ ಅಂತೇಳಿ, ಅದು ಕೂಡ ನೆನಪಿರ್ಲಿ. ಹಾಗಾದ್ರೆ ಕೌಟಿಲ್ಯ ಬರೆದಿದ್ದು ಅರ್ಥಶಾಸ್ತ್ರ ಆಯ್ತು. ಇನ್ನು ನೋಡ್ರಿ, ಇನ್ನೇ ವಿಶಾಖದತ್ತ ನೋಡಿದೀವಿ, ಮುದ್ರಾ ರಾಕ್ಷಸ ಆಗಿದೆ. ನೆಕ್ಸ್ಟ್ ಜಯದೇವ ಅಂತೇಳಿ, ಜಯದೇವ ಬರೆದಂತ ಕೃತಿ ಯಾವುದು? ನೇರವಾಗಿ ಪ್ರಶ್ನೆ ಬಹಳ ಸಲ ಕೇಳಿದಾನೆ. ಇದನ್ನ ಗೀತ ಗೋವಿಂದ ಅಂತೇಳಿ ಕರಿತೀವಿ. ಹೀಗಾಗಿ ಇದಕ್ಕೆ ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರೆ ಮೂರು ಸರಿ ಉತ್ತರ ಆಗ್ತದ. ಇನ್ನು ನೆಕ್ಸ್ಟ್ ಬಾಣ, ಬಾಣ ಭಟ್, ಬಾಣಭಟ್ಟ ಅಂತ ಕರೀತೀವಿ. ಬರೇ ಬರೇ ಬಾಣ ಅಂತ ಅಷ್ಟೇ ಕೊಟ್ಟಿದ್ರೆ ಬಾಣಭಟ್ಟ ಅಂತ ಕರಿತೀವಿ ಇದನ್ನ. ಬಾಣಭಟ್ಟ ಬರೆದಿದ್ದು ಯಾವ್ದಪ್ಪ ಅಂತ ಕ್ವಶನ್ಸ್ ನ ಕೇಳ್ತಿರ್ತಾನೆ. ಬಾಣಭಟ್ಟ ಬರೆದಿದ್ದು ಹರ್ಷ ಚರಿತ್ರೆ, ಹರ್ಷವರ್ಧನ ಆಸ್ಥಾನದ ಕವಿಯತ್ತ. ಇನ್ನು ನೆಕ್ಸ್ಟ್ ಹರ್ಷ, ಹರ್ಷವರ್ಧನ ಅಂತ ಹೇಳಿ ಕರಿತೀವಿ. ಈ ಹರ್ಷವರ್ಧನ ಬರೆದಿದ್ದು ಯಾವ್ದಪ್ಪ ಅಂದ್ರೆ ಇನ್ನೇನ್ ನೋಡ್ರಿ, ಅಲ್ಲಿ ನಾಗಾನಂದ ಬಂತಲ್ಲ ಆಪ್ಷನ್ಸ್ದಾಗ, ಎಸ್, ಅದಕ್ಕೆ ಇಂಥ ಕ್ವಶನ್ಸ್ಗಳು ನೋಡ್ಕೋಬೇಕು. ನಾಗಾನಂದ, ರತ್ನಾವಳಿ ಇವು ಹರ್ಷವರ್ಧನ ಬರೆದಂತ ಕೃತಿಗಳಾಗಿದ್ದಾವ. ಇನ್ನು ಅಶ್ವಘೋಷನು ಬಂದಿತ್ತಲ್ಲಿ ಹೊಂದಿಸಿ ಬರೆದ ಒಳಗಡೆ ಬುದ್ಧ ಚರಿತ ಅಂತ ಹೇಳಿ ನೋಡ್ಕೊತ ಬಂದಿವಿ. ಇನ್ನು ಕಾಳಿದಾಸ, ಕಾಳಿದಾಸ ಬರೇ ಶಾಕುಂತಲ, ಆ ಮೇಘ, ಆ, ಮೇಘದೂತ ಅಂತ ಕರಿತೀವಿ ಅಥವಾ ಮೇಘ ಸಂದೇಶ ಅಂತ ಹೇಳಿ ಕರಿತೀವಿ. ಕಾಳಿದಾಸನ ಅನೇಕ ಕೃತಿಗಳು ಏನದವಪ್ಪ ಅಂದ್ರೆ ಎಕ್ಸಾಮ್ಸ್ ನಲ್ಲಿ ಕ್ವಶನ್ಸ್ ನ ಕೇಳ್ದಾನೆ. ಈತನ ನಾಟಕಗಳು ಕಂಡು ಬರ್ತವೆ. ಹ್ಮ್ ಅಭಿಜ್ಞಾನ ಶಾಕುಂತಲಂ ಅಂತೇಳಿ ಒಂದು ಪ್ರಸಿದ್ಧವಾದಂತ ನಾಟಕ, ಹೌದಾ? ಆ ಕಾಳಿದಾಸನನ್ನ ನಾವು ಭಾರತದ ಶೇಕ್ಸ್ಪಿಯರ್ ಅಂತ ಕೂಡ ಏನ್ ಮಾಡ್ತೇವಪ್ಪ ಅಂದ್ರೆ ಕರ್ಕೋತೇವೆ. ಇನ್ನ ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂದ್ರೆ ವರಾಹಮೀರ, ವರಾಹಮೀರ ಬರೆದಿದ್ದೇನಪ್ಪ ಅಂದ್ರೆ ಬೃಹತ್ ಸಂಹಿತೆ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಪಾಣಿನಿ ಬರೆದಿದ್ದು, ಪಾಣಿನಿ ಇಲ್ಲಿ ವ್ಯಾಕರಣ ಅಂತ ಕೊಟ್ಟಿದ್ದಾರೆ, ಅಷ್ಟಾಧ್ಯಾಯಿ ಅಂತ ಕೂಡ ಒಮ್ಮೊಮ್ಮೆ ಕ್ವಶನ್ಸ್ ನ ಕೊಟ್ಟಿರ್ತಾನೆ, ಅದನ್ನ ನೋಡ್ಕೊಡ್ರಿ. ನೆಕ್ಸ್ಟ್ ದಿಗ್ನಗ, ಇವೆಲ್ಲ ನಿಮ್ಗೆ ಗೊತ್ತಿರ್ಲಿಲ್ಲಪ್ಪ ಅಂದ್ರು ಸುಮ್ಮನೆ ನೋಡ್ಕೋಬೇಕು. ಯಾವುದೇ ಒಂದು ಕೆ ಒಳಗೆ ಕೆಳಕ್ ಬರಂಗಿಲ್ಲ, ಇವು ಕೂಡ ಸಾಕಷ್ಟು ಬಾರಿ ಕೇಳಿದಾನೆ, ಹೊಸ ವರ್ಡ್ಸ್ಗಳನ್ನು ಯೂಸ್ ಮಾಡ್ತಿರ್ತಾನೆ. ಇಲ್ಲಿ ಕಮಂಡಕ ಅಂತ ಒಂದು ಬರ್ತಾನೆ, ಯಾಕಪ್ಪ ಅಂದ್ರೆ ಇದನ್ನ ಆಲ್ರೆಡಿ ಒಂದ್ಸತ K P S exam questions ನ ಕೇಳಿದಾರೆ. ಶೂದ್ರಕ ಬರೆದಿದ್ದು ಮೃಚ್ಛಕಟಿಕ, ಆ ಭವಭೂತಿ ಬರೆದಿದ್ದು ಮಹಾವೀರ ಚರಿತ್ರೆ, ವೇದವ್ಯಾಸ ಬರೆದಿದ್ದು ವಿಷ್ಣು ಪುರಾಣ, ಆ ನೆಕ್ಸ್ಟ್ ವಾತ್ಸಾಯನ ಬರೆದಿದ್ದು ಕಾಮಸೂತ್ರ, ಹ್ಮ್ ವಾಗ್ಭಟ ನೋಡ್ರಿ ಇಲ್ಲಿ ಅಷ್ಟಾಂಗ ಸಂಗ್ರಹ, ಇದನ್ನ ಕ್ವಶನ್ಸ್ ನ ಕೇಳ್ತಾನೆ. ನೋಡ್ರಿ ಹೆಸರೇ ಗೊತ್ತಿರಂಗಿಲ್ಲ ಅವು. ಹಾ ಕೆಲವೊಬ್ಬರಿಗೆ ಫಸ್ಟ್ ಟೈಮ್ ಓದೋರ್ಗೆ ಅಂತ ಹೆಸರೇ ಗೊತ್ತಿರಂಗಿಲ್ಲ, ನಾರ್ಮಲ್ ಆಗಿ ಓದೋರ್ಗೆ ಇವೆಲ್ಲ ಗೊತ್ತಿರ್ತಿರ್ತವೆ. ಹ್ಮ್ ವಾಗ್ಭಟ ಬರೆದಿದ್ದು ಅಷ್ಟಾಂಗ ಸಂಗ್ರಹ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಬ್ರಹ್ಮಗುಪ್ತ ಬರೆದಿದ್ದು ಬ್ರಹ್ಮಸ್ಫುಟ ಸಿದ್ಧಾಂತ, ಹ್ಮ್ ಭರತ ಮುನಿ ಬರೆದಿದ್ದು ನಾಟ್ಯಶಾಸ್ತ್ರ ಅಂತ ಹೇಳಿ ಕರೀತಾರೆ. ಇನ್ನು ಧನ್ವಂತರಿ, ಹಾ ಈತನನ್ನ ವೈದ್ಯಶಾಸ್ತ್ರದ ಪಿತಾಮಹ ಅಂತ ಕರಿತೀವಿ, ವೈದ್ಯ ಚಿಂತಾಮಣಿ. ಹ್ಮ್, ಚರಕ ಬರೆದಿದ್ದು ಚರಕ ಸಂಹಿತೆ. ಇವರೆಲ್ಲ ಅವಾಗೆಲ್ಲ ಪ್ಲಾಸ್ಟಿಕ್ ಸರ್ಜರಿ ಅದೆಲ್ಲ ಮಾಡಿದಂಥ ವ್ಯಕ್ತಿಗಳು ಇವೆಲ್ಲ. ಕಲ್ಹಣ ಬರೆದಿದ್ದು ರಾಜತರಂಗಿಣಿ. ಇನ್ನೊಬ್ಬ ಬರ್ತಾನೆ ಇಲ್ಲಿ ಬಿಲ್ಹಣ ಅಂತ ಹಾಕಿಲ್ಲ, ಆತ ಬಿಲ್ಹಣ ಬರೆದಿದ್ದು ವಿಕ್ರಮಾಂಕ ದೇವ ಚರಿತ್ರೆ ಅಂತ ಹೇಳಿ. ಕಲ್ಹಣ ಮತ್ತು ಬಿಲ್ಲನ ಕೈ ಕಲ್ಹಣ ಬರೆದಿದ್ದು ರಾಜತರಂಗಿಣಿ, ಇದು ಕಾಶ್ಮೀರ ಚರಿತ್ರೆ ಕುರಿತು ತಿಳಿಸುತ್ತದೆ ಅಂತ ಕೂಡ ಕ್ವಶನ್ಸ್ ಕೇಳಿದಾನೆ. ಆ ಕಲ್ಹಣ ಬರೆದ ರಾಜತರಂಗಿಣಿ ಯಾವುದರ ಕುರಿತು ತಿಳಿಸುತ್ತದೆ ಅಂತ ಕ್ವಶನ್ಸ್ ಕೇಳಿದ್ರು, ಅಲ್ಲಿ ಕಾಶ್ಮೀರ ಚರಿತ್ರೆ. ಓಕೆ, ಇನ್ನ ಸೆಕೆಂಡ್ ಪ್ರಶ್ನೆ.
ಪ್ರಶ್ನೆ ಯಾವ ತರ ಇದೆ ನೋಡ್ರಿ ಇಲ್ಲಿ, ದಕ್ಷಿಣ ಭಾರತದ ಮೊದಲ ರಾಜವಂಶ ಯಾವುದು ಅಂತೇಳಿ ಪ್ರಶ್ನೆ ಇದೆ. ಹಾಗಾದ್ರೆ ಚೋಳರು, ಚೇರರು, ಪಾಂಡ್ಯರು, ಶಾತವಾಹನರು ಅಂತೇಳಿ ಇಲ್ಲಿ ಆಪ್ಷನ್ಸ್ಗಳನ್ನು ಕೊಟ್ಟಿದ್ದೀನಿ. ಸರ್, ಇಡೀ ದಕ್ಷಿಣ ಭಾರತವನ್ನ ಸ್ವತಂತ್ರವಾಗಿ ಆಳ್ವಿಕೆ ಮಾಡಿದಂತ ಮೊಟ್ಟ ಮೊದಲ ಮನೆತನ ಯಾವುದಪ್ಪ ಅಂದ್ರ ಅದೇ ಯಾವುದಪ್ಪ ಅಂದ್ರ ಶಾತವಾಹನ ಮನೆತನ ಅಂತ ಕರಿತೀವಿ. ಆಪ್ಷನ್ಸ್ ಡಿ ಇದಕ್ಕ ಸರಿ ಉತ್ತರ ಆಗ್ತದೆ. ಇಂಥ ಶಾತವಾಹನ ಮನೆತನವನ್ನ ಸ್ಥಾಪಿಸಿದವರು ಯಾರು, ಇದರ ಪ್ರಸಿದ್ಧ ದೊರೆಗಳು ಯಾರು ಅಂತೇಳಿ ನಾವು ಸ್ವಲ್ಪ ನೋಡ್ಕೊತ ಬಂದಾಗ ಇಲ್ಲಿ ಇಲ್ಲಿ ಚೋಳರಾಗ್ಲಿ, ಇಲ್ಲಿ ಕರಿಕಾಲ ಚೋಳ ಅಥವಾ ಇಳಿಯಾನ ಚೋಳ ಅಂತೇಳಿ ಬರ್ತಾರೆ ಫಸ್ಟ್ಗೆ. ಈ ಇಳಿಯಾನ ಚೋಳದಿಂದ ಇದಕ್ಕ ಎರಡು ಇಬ್ರು ಸ್ಥಾಪಕರು ಅಂತ ಕರೀತಾರೆ. ಇಳಿಯಾನ ಚೋಳ ಮೊದಲಿದ್ದ, ನೆಕ್ಸ್ಟ್ ಯಾರಪ್ಪ ಅಂದ್ರ ಆ ವಿಜಯಾಲಯ ಚೋಳ ಅಂತ ಒಬ್ಬ ವ್ಯಕ್ತಿ ಬರ್ತಾನೆ. ಆತನನ್ನ ಈ ಚೋಳ ಸಾಮ್ರಾಜ್ಯದ ಆ ಪುನರ್ ಸ್ಥಾಪಕ ಅಂತ ಕೂಡ ಕರೀತಾರೆ. ಇಳಿಯಾನ ಚೋಳ ಈ ಮನೆತನ ಸ್ಥಾಪನೆ ಮಾಡಿ ಹೋಗಿರ್ತಾನೆ. ಇನ್ನು ಪಾಂಡ್ಯರು, ಮಧುರೈ ಪಾಂಡ್ಯರು ಅಂತ ಹೇಳಿ ಕರಿತೀವಿ. ಆ ಇವ್ರು ಕೇಳಿದ್ದೆ ಇವ್ರ ರಾಜಧಾನಿ ಮೇಲೆ ಮಧುರೈ ಪಾಂಡ್ಯರು ಅಂತ ಹೇಳಿ ಕರಿತೀವಿ. ಮಧುರೈ, ಈ ಮಧುರೈಕ್ಕಿಂತ ಮೊದಲ ಇವ್ರ ರಾಜಧಾನಿ ಯಾವ್ದಾಗಿತ್ತಪ್ಪ ಅಂದ್ರೆ ಈಗಿನ ತೂತುಕುಡಿ ಅಂತ ಹೇಳಿ ಕರಿತೀವಲ್ಲ, ಆ ತೂತುಕುಡಿ, ಎನ್ನೋರ ಇವೆಲ್ಲ ಬಂದರಗಳ ಒಳಗಡೆ ಬರ್ತಾವಲ್ಲ, ಅದು ಆಗಿತ್ತು. ಈಗ ಕಣ್ ಏನಪ್ಪಾ ಅಂದ್ರೆ ಸಾಕಷ್ಟು ಬಾರಿ ನಮ್ಮ ಕ್ವಶನ್ಸ್ ಕೇಳಿದ್ದೇನು ಮಧುರೈ ಪಾಂಡ್ಯರು ಅಂತೇಳಿ ಕ್ವಶನ್ಸ್ನ ಕೇಳ್ತಿರ್ತಾನೆ. ಈ ಚೋಳರಾಗ್ಲಿ ಚೇರರಾಗ್ಲಿ ಇವೆಲ್ಲ ದಕ್ಷಿಣ ಭಾರತದಲ್ಲಿ ಸುಟ್ಕೊಂತ ಸಣ್ಣ ಪುಟ್ಟ ಮನೆತನಗಳು. ಈ ಚೋಳ ಮನೆತನ ಒಳಗಡೆ ಇಬ್ರು ವ್ಯಕ್ತಿ ಬರ್ತಾರೆ. ಯಾರಪ್ಪ ಅಂದ್ರೆ ರಾಜನ್ ರಾಜರಾಜ ಚೋಳ ಮತ್ತು ರಾಜೇಂದ್ರ ಚೋಳ ಅಂತೇಳಿ. ಚೋಳ ಮನೆತನ ಒಳಗಡೆ ಅತ್ಯಂತ ಪ್ರಸಿದ್ಧ ದೊರೆ. ತಂಜಾವೂರನ್ನ ತಮ್ಮ ರಾಜಧಾನಿಯನ್ನು ಮಾಡಿಕೊಂಡು ಆಳ್ವಿಕೆ ಮಾಡ್ತಾರೆ. ಹ್ಮ್ ಓಕೆ, ಬೃಹದೇಶ್ವರ ದೇವಾಲಯನ ಕಟ್ಟಿಸಿದಂತ ಮನೆತನ ಯಾವುದು ಅಂತ ಕ್ವಶನ್ಸ್ನ ಕೇಳಿದಾರೆ, ಚೋಳ ಮನೆತನ. ಚೋಳರ ಯಾವುದಕ್ಕೆ ಪ್ರಸಿದ್ಧಿಯಾಗಿದ್ರು ಅಂತ ಕ್ವಶನ್ಸ್ನ ಕೇಳಿದಾರೆ. ಗ್ರಾಮಾಡಳಿತಕ್ಕೆ ಏನಾಗಿದಪ್ಪ ಅಂದ್ರೆ ಪ್ರಸಿದ್ಧಿ ಪಡೆದಂತ ಮನೆತನ ಅಂದ್ರೆ ಚೋಳ ಮನೆತನ. ಈ ತರ ಕ್ವಶನ್ಸ್ನ ಯಾವ್ಯಾವ ಇವಕ್ಕೂ ಹಿಂದಿನ ಪ್ರಶ್ನೆ ಪತ್ರಿಕೆ ಬಿಡಿಸಿದವ್ರಿಗೆ ಏನಾಗ್ತಿರ್ತದಪ್ಪ ಅಂದ್ರೆ ಆ ಈ ತರ ಇವ್ರ ಮೇಲೆ ಕ್ವಶನ್ಸ್ ಕೇಳಿದಾನೆ, ಈ ತರ ಕ್ವಶನ್ಸ್ ಕೇಳಿದಾನೆ ಅಂತೇಳಿ ನಮಗೊಂದು ಐಡಿಯಾ ಬರ್ತದೆ. ಇಲ್ಲಿ ಶಾತವಾಹನರ ಬಗ್ಗೆ ಹೇಳ್ಕೊತ ಬರತ್ತೆ. ಈ ಮನೆತನದ ಸ್ಥಾಪಕ ಯಾರಪ್ಪ ಅಂದ್ರೆ ಶ್ರೀಮುಖ ಅಂತ ಹೇಳ್ತೀವಿ. ಈ ಶ್ರೀಮುಖ ಈ ಮನೆತನ ಆರಂಭ ಆಗ್ತದೆ. ಈ ಮನೆತನ ಒಳಗಡೆ ಪ್ರಸಿದ್ಧ ದೊರೆಗಳಂದ್ರೆ ಯಾರಪ್ಪ ಅಂದ್ರೆ ಗೌತಮಿ ಪುತ್ರ ಶಾತಕರ್ಣಿ ಅಂತ ಒಬ್ಬ ವ್ಯಕ್ತಿ ಬರ್ತಾನೆ. ಇಲ್ಲಿ ಸ್ವಲ್ಪ ಅವ್ರ ಬಗ್ಗೆ ಆ ಹಾಕಿರ್ತಿರ್ತಾನೆ, ನೋಡ್ಕೋತ ಬರೋಣ್ರಿ. ಶಾತವಾಹನರು ದಕ್ಷಿಣ ಭಾರತದ ದಕ್ಕಣ್ಣನ ಅಂದ್ರ ದಕ್ಷಿಣ ಭಾರತವನ್ನು ದಕ್ಕಣ ಪ್ರದೇಶ ಅಂತ ಕೂಡ ಕರೀತಾರೆ. ದಕ್ಕಣದ ಮೊದಲ ರಾಜವಂಶವಾಗಿದೆ. ಇವರು ಚಂದ್ರಗುಪ್ತ ಮೌರ್ಯನ ಕಾಲದಲ್ಲಿ ಗೋದಾವರಿ ಕೃಷ್ಣ ನದಿಗಳ ಮಧ್ಯೆ ನೆಲೆಸಿದ್ದು ಸಾಮಂತರಾಗಿ, ಅಂದ್ರೆ ಮೌರ್ಯ ಮನೆತನ ಇಡೀ ದಕ್ಷಿಣ ಭಾರತ ದೇಶದಲ್ಲೇ ಹುಟ್ಟುಕೊಂಡಂತ ಮೊದಲ ಮನೆತನ ಅಂದ್ರ ಮೌರ್ಯ ಮನೆತನ ಅಂತ ಕರಿತೀವಿ ನಾವು, ಹೌದಾ? ಚಂದ್ರಗುಪ್ತ ಮನೆತನದಲ್ಲಿ ಚಂದ್ರಗುಪ್ತ ಮೌರ್ಯ ಸ್ಥಾಪಿಸ್ತಾನೆ. ಅವರ ಸಾಮಂತರಾಗಿ ಏನ್ ಮಾಡ್ತಾರೆ ನೋಡ್ರಿ ಇವರು, ಕೃಷ್ಣ ಗೋದಾವರಿ ಕೃಷ್ಣಾ ನದಿಗಳ ಮಧ್ಯೆ ನೆಲೆಸಿದ್ದು ಸಾಮಂತರಾಗಿ ಕಪ್ಪು ಕಾಣಿಯನ್ನ ಅವ್ರಿಗೆ ಸಲ್ಲಿಸ್ತಾ ಇದ್ರು. ಕ್ರಿಸ್ತ ಶಕ ಪೂರ್ವ ಎರಡ್ನೂರ ಇಪ್ಪತ್ತರ ವೇಳೆಗೆ ಈ ವಂಶ ಶ್ರೀಮುಖನು ಏನ್ ಮಾಡ್ತಾನಪ್ಪ ಅಂದ್ರ ಸ್ವತಂತ್ರನಾಗಿ ಶ್ರೀಕಾಕುಲಂ ಅಂದ್ರೆ ಆ ಯಾರಪ್ಪ ಅಂದ್ರ ಶ್ರೀಕಾಕುಲಂನ ತನ್ನ ರಾಜಧಾನಿಯನ್ನಾಗಿ ಮಾಡ್ಕೋತಾನೆ. ಸ್ಥಾಪಕರು ಯಾರಪ್ಪ ಅಂದ್ರೆ ಶ್ರೀಮುಖ.
ತನ್ನ ಶ್ರೀಕಾಕುಲಂ ಅಂತೇಳಿ ಒಂದು ರಾಜಧಾನಿಯನ್ನ ಮಾಡಿಕೊಂಡು ತಾನೇ ಏನ್ ಮಾಡ್ತಾನಪ್ಪ ಅಂದ್ರೆ ಸ್ವತಂತ್ರವಾಗಿ ಶಾತವಾಹನ ವಂಶದ ಪ್ರಮುಖ ದೊರೆಯಾಗಿ ಏನ್ ಮಾಡ್ತಾನಪ್ಪ ಅಂದ್ರೆ ಈತ ಮನೆತನವನ್ನ ಸ್ಥಾಪಿಸ್ತಾನೆ. ಇಂಥ ಶಾತವಾಹನದ ಮನೆತನದ ಮುಂದ ಪ್ರಮುಖ ದೊರೆ ಅಂದ್ರೆ ಯಾರಪ್ಪ ಅಂದ್ರ ಗೌತಮಿ ಪುತ್ರ ಶಾತಕರ್ಣಿ ಅಂತೇಳಿ ಇವನಿಂದ ಏನಾಗ್ತದಪ್ಪ ಅಂದ್ರ ಈ ಕ್ವಶನ್ಸ್ ಕೇಳ್ತಾನೆ. ಈಗ ಶಕಯುಗ ಆರಂಭ ಅಂತ ಕರಿತೇವೆ ನಾವು. ಈ ಶಕಯುಗ ಆರಂಭವಾಗಿದ್ದು ಯಾರ ಕಾಲದಿಂದಪ್ಪ ಅಂದ್ರ ಈ ಗೌತಮಿ ಪುತ್ರ ಶಾತಕರ್ಣಿ ಹ್ಮ್ ಶಕಯುಗ. ಇಲ್ಲಿ ಶಕೆಯು ಪ್ರಾರಂಭಗೊಂಡಿತೆಂದು ನಂಬಲಾಗಿದೆ. ಆದ್ರ ನಮಗೆ ಎಕ್ಸಾಮ್ಸ್ನಲ್ಲಿ ನಿಮ್ ಕ್ವಶನ್ಸ್ನ ಕೇಳಿದ ಯಾರಪ್ಪ ಅಂದ್ರೆ ಶಕಯುಗ ಆರಂಭ ಆಗಿದೆ ಯಾರಪ್ಪ ಅಂದ್ರೆ ಕ್ರಿಸ್ತ ಶಕ ಎಪ್ಪತ್ತೆಂಟು ಅಂತ ಹೇಳಿ ಕರಿತೀವಿ. ಅದು ಯಾರಪ್ಪ ಅಂದ್ರ ಆ, ಕನಿಷ್ಕ ಅಂತ ಹೇಳಿ ಕರಿತೀವಿ. ಹ್ಮ್ ಕನಿಷ್ಕ ಅಂತ ಹೇಳಿ ಕರಿತಾರೆ, ಹೌದಾ? ಯಾರು ಯಾವ ಮನೆತನದ ದೊರೆ ಕನಿಷ್ಕ? ಇಲ್ಲಿ ನಮ್ಮ ಕುಶಾನ ಮನೆತನ ಒಳಗಡೆ ಬರ್ತಾರೆ, ಹೌದಾ? ಕುಶಾನ ಮನೆತನ ಒಳಗಡೆ ಪ್ರಸಿದ್ಧ ದೊರೆ ಅಂದ್ರೆ ಕನಿಷ್ಕ. ಆ ಅಲ್ಲಿ ಯಾರಪ್ಪ ಅಂದ್ರ ಕುಶಲ್ ಕಡ್ಪಿಸೋದನ್ನು ಸ್ಥಾಪನೆ ಮಾಡ್ತಾರೆ ಮನೆತನ. ಅದ್ರ ಒಳಗಡೆ ಪ್ರಸಿದ್ಧ ದೊರೆ ಅಂದ್ರೆ ಆ, ಕನಿಷ್ಕ ಅಂತ ಹೇಳಿ ಕರಿತೀವಿ. ಆತನ ಎರಡನೇ ಅಶೋಕ ಅಂತನೂ ಕೂಡ ಕರಿತಿದ್ರು. ಆತನಿಂದ ಶಕಯುಗ ಆರಂಭ ಆಯ್ತು ಅಂತ ಅಲ್ಲಿ ಹೋಗ್ತೇವೆ ನಾವು. ಆದ್ರ ಇಲ್ಲಿ ಅದಕ್ಕಿಂತ ಮೊದಲು ಗೌತಮಿಪುತ್ರ ಶಾತಕರ್ಣಿ ಇವನಿಂದ ಶಾಲಿವಾಹನ ಶಕೆ ಪ್ರಾರಂಭವಾಗಿತ್ತೆಂದು ನಾವು ನಂಬಲಾಗಿತ್ತು. ಆದ್ರೆ ಈ ವಂಶ ಏನಾಯ್ತಪ್ಪ ಅಂದ್ರ ಆ, ಇವರೆಲ್ಲ ಆಡಳಿತದಲ್ಲಿ ಆ, ಇವರ ಅವಧಿ ಮುಗಿದು ಹೋದ ಮೇಲೆ ಅಥವಾ ಇವರ ಮರಣಾನಂತರ ಈ ವಂಶದ ಶಾತವಾಹನ ಮನೆತನದ ಕೊನೆಯ ಅರಸ ಅಂತಲೂ ಕೂಡ ಕ್ವಶನ್ಸ್ ಆಗಿದೆ. ಆತನ ಯಾರಪ್ಪ ಅಂದ್ರೆ ಯಜ್ಞಶ್ರೀ ಶಾತಕರ್ಣಿ. ಇದು ಕೂಡ ನೆನಪಿರ್ಲಿ. ಕೊನೆಯ ಮನೆತನದ ಸ್ಥಾಪಕ ಯಾರು ಅಂತ ಕ್ವಶನ್ಸ್ ಕೇಳಿದಾನೆ, ಯಜ್ಞಶ್ರೀ ಶಾತಕರ್ಣಿ. ಓಕೆ, ಇನ್ನ ನೆಕ್ಸ್ಟ್ ಪ್ರಶ್ನೆ ಕ್ವಶನ್ಸ್ ಈ ತರ ಕೊಟ್ಟಿರ್ತಾನೆ ಇಲ್ಲಿ. ಏನಪ್ಪಾ ಅಂದ್ರೆ ಸರ್ ಕನ್ನಡದಲ್ಲಿ ಉಪಲಬ್ಧವಿರುವಂತ ಮೊದಲ ಸಾಹಿತ್ಯ ಕೃತಿ ಯಾವುದು ಅಂತ ಕ್ವಶನ್ಸ್ನ ಕೊಡ್ತಾನೆ. ಕನ್ನಡದಲ್ಲಿ ಮೊದಲ ಉಪಲಬ್ಧ ಇರುವಂತ ಸಾಹಿತ್ಯ ಕೃತಿ ಯಾವುದಪ್ಪ ಅಂದ್ರೆ ಶಬ್ದಮಣಿ ದರ್ಪಣ, ವಡ್ಡಾರಾಧನೆ, ಆದಿಪುರಾಣ, ಕವಿರಾಜ ಮಾರ್ಗ ಅಂತ ಆಪ್ಷನ್ಸ್ಗಳಿದಾವೆ. ಇಲ್ಲಿ ಉಪಲಬ್ಧ ಇರುವ ಮೊದಲ ಸಾಹಿತ್ಯ ಕೃತಿ ಯಾವುದು ಅಂತ ಕ್ವಶನ್ಸ್ನ ಕೊಟ್ಟಾಗ ಇದಕ್ಕೆ ಸರಿ ಉತ್ತರ ಏನ್ ಹಾಕ್ಬೇಕಪ್ಪ ಅಂದ್ರ ಕವಿರಾಜ ಮಾರ್ಗ. ಯಾವುದು? ಕವಿರಾಜ ಮಾರ್ಗ ಇದಕ್ಕೆ ಸರಿ ಉತ್ತರ ಆಗ್ತದ. ಸರ್ ಕವಿರಾಜ ಮಾರ್ಗ ಇದಕ್ಕೆ ಸರಿ ಉತ್ತರ ಅಂತಂದ್ರೆ ಶಬ್ದಮಣಿ ದರ್ಪಣವನ್ನು ಬರೆದವ್ರು ಯಾರು, ಅಥವಾ ಶಬ್ದಮಣಿ ದರ್ಪಣ ಯಾವುದು, ಅಥವಾ ವಡ್ಡಾರಾಧನೆಯನ್ನು ಬರೆದವ್ರು ಯಾರು, ಅಥವಾ ಆದಿಪುರಾಣ ಬರೆದವ್ರು ಯಾರು, ಈ ತರನು ಕೂಡ ಕ್ವಶನ್ಸ್ಗಳನ್ನ ಕೇಳ್ತಿರ್ತಾನೆ. ನಾನು ನಿಮ್ಗೆ ಹೇಳ್ತೀನಿ, ವಡ್ಡಾರ್ ಶಬ್ದಮಣಿ ದರ್ಪಣವನ್ನ ಕನ್ನಡದ ಮೊದಲ ವ್ಯಾಕರಣ ಗ್ರಂಥ ಅಂತ ಕೂಡ ಕರಿತೀವಿ. ವಡ್ಡಾರನ್ನ ಕನ್ನಡದ ಮೊದಲ ಗದ್ಯ ಕೃತಿ ಅಂತ ಕೂಡ ಕರೀತಾರೆ, ಗದ್ಯ ಕೃತಿ ಅಂತ ಕೂಡ ಕರೀತಾರೆ, ಹೌದಾ? ಕನ್ನಡದ ಮೊದಲ ಗದ್ಯ ಕೃತಿ. ಈ ಕವಿರಾಜ ಮಾರ್ಗನ ಲಾಕ್ಷಣಿಕ ಗ್ರಂಥ ಅಂತ ಕೂಡ ಕರೀತಾರೆ, ಲಾಕ್ಷಣಿಕ ಗ್ರಂಥ, ಕನ್ನಡದ ಮೊದಲ ಲಾಕ್ಷಣಿಕ ಗ್ರಂಥ. ಸರಿ, ಇದನ್ನ ಕೆ ಪಿ ಎಸ್ ಎಕ್ಸಾಮ್ಸ್ ನಲ್ಲಿ ಒಂದು ಕಾಂಟ್ರವರ್ಸಿನೂ ಮಾಡಿರ್ತಾರೆ. ಈ ಕವಿರಾಜ ಮಾರ್ಗವನ್ನು ಬರೆದವ್ರು ಯಾರು ಅಂತೇಳಿ ಅಮೋಘ ವರ್ಷ ನೃಪತುಂಗ ಅಂತ ಆಪ್ಷನ್ಸ್ ಕೊಟ್ಟಿರ್ತಾನೆ, ಇಲ್ಲಿಕಪ್ಪ ಅಂದ್ರೆ ಶ್ರೀ ವಿಜಯ ಅಂತ ಕೊಟ್ಬಿಡ್ತಾನೆ. ಅವಾಗ ಅಮೋಘ ವರ್ಷ ಮನೆತನದ ಆ ಮನೆತನ ಒಳಗಡೆ ಶ್ರೀ ವಿಜಯ ಅಂತೇಳಿ ಒಬ್ಬ ಇತಿಹಾಸಕಾರ ಅಥವಾ ಒಬ್ಬ ಕವಿ ಏನ್ ಮಾಡ್ತಾನಪ್ಪ ಅಂದ್ರ ಇದನ್ನು ಬರ್ದ ಅಂತೇಳಿ ಒಂದ್ ಕಡೆ ಉಲ್ಲೇಖ ಇದ್ರೆ, ಇಲ್ಲ ಇದನ್ನ ಅಮೋಘ ವರ್ಷ ನೃಪತುಂಗನೇ ಬರ್ದ ಅಂತೇಳಿ ಕೂಡ ಹೇಳ್ತಿರ್ತಾರೆ. ಅವಾಗ ಅಲ್ಲಿ ಅಮೋಘ ವರ್ಷ ನೃಪತುಂಗ ಕೊಟ್ಟಿದ್ನಪ್ಪ ಅಂದ್ರೆ ಅಮೋಘ ವರ್ಷ ನೃಪತುಂಗನೇ ನೀವು ಆನ್ಸರ್ನ ಹಾಕಿ ಬರ್ರಿ. ಹಾಗಾದ್ರೆ ಆದಿಪುರಾಣ ಅಂತ ಹೇಳಿದಾಗ ಕನ್ನಡದ ಮೊದಲ ಮೊದಲ ಕೃತಿ ಅಂತ ಕರಿತೀವಿ ಇದನ್ನ. ಯಾವ್ದಪ್ಪ ಅಂದ್ರೆ ಆದಿಪುರಾಣ. ಇದನ್ನ ಬರೆದವ್ರು ಯಾರಪ್ಪ ಅಂದ್ರೆ ಪಂಪ.
ಹೌದಾ? ಪಂಪ ಬರೀತಾನೆ. ಹಾಗಾದ್ರೆ ನಿಮ್ಗೆ ಇಲ್ಲಿ ಕ್ವಶನ್ಸ್ನ ಕೇಳ್ತಿರ್ತೀನಿ, ಶಬ್ದಮಣಿ ದರ್ಪಣವನ್ನು ಬರೆದವರು ಯಾರು ಅಂತೇಳಿ. ಕನ್ನಡದ ಮೊದಲ ವ್ಯಾಕರಣ ಗ್ರಂಥ ಅಂತ ಕರಿತೀವಿ ಕೇಶಿರಾಜ ಅಂತೇಳಿ. ಹೌದಾ? ಇನ್ನ ವಡ್ಡಾರಾಧನೆ ಬರೆದವ್ರು ಯಾರಪ್ಪ ಅಂದ್ರೆ ಶಿವಕೋಟ್ಯಾಚಾರ್ಯ ಅಂತ ಕರಿತೀವಿ. ಈ ತರ ಇವ್ರ ಮೇಲೇನು ಕೂಡ ಕ್ವಶನ್ಸ್ಗಳನ್ನ ಬರ್ತಿರ್ತಿರ್ತವೆ, ನೆನಪಿರಲಿ. ಇನ್ನ ಇದೇ ರೀತಿಯಾಗಿ ಇದಕ್ಕೆ ಸಂಬಂಧಪಟ್ಟಂತ ಇಲ್ಲಿ ಇನ್ನೊಂದಿಷ್ಟು ಕೃತಿಗಳನ್ನು ಹಾಕಿದ್ದೀನಿ, ಇಲ್ಲಿ ನೋಡ್ಕೋತ ಬರ್ರಿ. ಕನ್ನಡದ ಮೊದಲ ಕಾವ್ಯಕೃತಿ ಅಂದ್ರೆ ಕನ್ನಡದ ಮೊದಲ ಕಾವ್ಯಕೃತಿ ಅಂದ್ರೆ ಯಾವ್ದು ಬರ್ತದ? ಆದಿಪುರಾಣ ಅಂತ ಬರ್ತದ. ಅದನ್ನು ಬರೆದವ್ರು ಯಾರಪ್ಪ ಅಂದ್ರೆ ಕವಿ ಪಂಪ. ಹೌದಾ? ಕನ್ನಡದ ಮೊದಲ ಕವಿ ಅಂತ ಕೂಡ ಕರಿತೀವಿ ಪಂಪನನ್ನ. ಇನ್ನು ನೆಕ್ಸ್ಟ್ ಕನ್ನಡದ ಮೊದಲ ಗದ್ಯ ಕೃತಿ ಅಂದ್ರೆ ವಡ್ಡಾರಾಧನೆ. ಇನ್ನೇ ಹೇಳಿದೆ ನಾವು, ವಡ್ಡಾರಾಧನೆಯನ್ನು ಬರೆದವ್ರು ಯಾರಪ್ಪ ಅಂದ್ರೆ ಶಿವಕೋಟ್ಯಾಚಾರ್ಯ ಅಂತೇಳಿ. ಇನ್ನು ನೆಕ್ಸ್ಟ್ ಕನ್ನಡದ ಮೊದಲ ಸಾಹಿತ್ಯ ಕೃತಿ ಯಾವ್ದಪ್ಪ ಅಂದ್ರೆ ಕವಿರಾಜ ಮಾರ್ಗ. ಇದು ಕವಿ ಯಾರಪ್ಪ ಅಂದ್ರೆ ಶ್ರೀ ವಿಜಯ. ನೋಡ್ರಿ, ಅಮೋಘ ವರ್ಷ ಎರಡು ಕೊಟ್ಟಾನ. ಹೌದಾ? ಆ ಅಮೋಘ ವರ್ಷ ನೃಪತುಂಗ ಅಂತ ಕೊಡ್ಲಿಲ್ಲಪ್ಪ ಅಂದ್ರೆ ಶ್ರೀ ವಿಜಯ ಕೊಟ್ಟಿದ್ದ ಅಂದ್ರೆ ಶ್ರೀ ವಿಜಯ ರೈಟ್ ಆನ್ಸರ್ ಆಗ್ತದೆ. ಎರಡು ಕೊಟ್ಟಿದ್ನಪ್ಪ ಅಂದ್ರೆ ಅಮೋಘ ವರ್ಷ ನೃಪತುಂಗನೇ ನೀವು ರೈಟ್ ಆನ್ಸರ್ನ ಹಾಕಿ ಬರ್ರಿ. ನೆಕ್ಸ್ಟ್ ಕನ್ನಡದ ಮೊದಲ ನಾಟಕ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಅಚ್ಚ ಕನ್ನಡದ ಮೊದಲ ನಾಟಕ ಯಾವ್ದಪ್ಪ ಅಂದ್ರೆ ಮಿತ್ರಾವಿಂದ ಗೋವಿಂದ ಅಂತ ಹೇಳ್ತೀವಿ. ಈ ಮಿತ್ರಾವಿಂದ ಗೋವಿಂದನ ಬರೆದವ್ರು ಯಾರಪ್ಪ ಅಂದ್ರೆ ಸಿಂಗರಾರ್ಯ ಅಂತೇಳಿ ಒಬ್ಬ ಕವಿ ಬರ್ತಾನೆ. ಹೀಗಾಗಿ ನಾವು ಮಿತ್ರಾವಿಂದ ಗೋವಿಂದ ಬರೆದ ಕವಿ ಯಾರಪ್ಪ ಅಂದ್ರೆ ಸಿಂಗರಾರ್ಯ. ಇನ್ನ ಕನ್ನಡದ ಮೊದಲ ಸಾಮಾಜಿಕ ಕಾದಂಬರಿ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಇಂದಿರಾಬಾಯಿ. ಇದು ಕನ್ನಡದ ಮೊದಲ ಸಾಮಾಜಿಕ ಕಾದಂಬರಿ ಅಂತ ಕೂಡ ಕರಿತೀವಿ. ಕವಿರಾಜ ಮಾರ್ಗ ಕೃತಿಯನ್ನ ಮೊದಲ ರಾಷ್ಟ್ರಕೂಟರ ದೊರೆಯಾದಂಥ ನೃಪತುಂಗ ಅಮೋಘ ವರ್ಷ ನೃಪತುಂಗ ರಚಿಸಿದನೆಂದು ಹೇಳಲಾಗಿತ್ತು. ನಂತರ ಇದು ಶ್ರೀ ವಿಜಯ ಎಂಬ ಸಾಹಿತ್ಯ ರಚಿಸಿದ ಕೃತಿ ಎಂದು ಹೇಳಲಾಗ್ತಿದೆ. ಆದರೆ ಇದು ಇನ್ನುವರೆಗೂ ಕಾಂಟ್ರವರ್ಸಿನೇ ಇಂಥ ಕ್ವಶನ್ಸ್ಗಳಿರ್ತಿರ್ತಾವೆ, ನೀವು ಆನ್ಸರ್ಸ್ಗಳನ್ನ ರೈಟ್ ಆನ್ಸರ್ನ ಹಾಕಿ ಬರೋ ಒಟ್ಟು. ಹ್ಮ್ ಕವಿರಾಜ ಮಾರ್ಗ ಎಂಬುದರ ಅರ್ಥ ಕವಿಗಳು ನಡೆದಾಡಿದ ಮಾರ್ಗ ಅಥವಾ ಪಥ ಅಂತೇಳಿ ನಾವು ನಂಬ್ತಾರೆ. ಈ ತರ ಇವಕ್ಕನ್ನ ಎಕ್ಸ್ಪ್ಲನೇಷನ್ಸ್ನ ಕೊಟ್ಟಿರ್ತಾರೆ, ನೋಡ್ಕೋತಾ ಬರ್ಬೇಕು. ನೆಕ್ಸ್ಟ್ ತಲಕಾಡಿನ ಗಂಗರ ರಾಜ್ಯ ಲಾಂಛನ ಯಾವುದು ಅಂತ ಪ್ರಶ್ನೆ ಕೇಳ್ತಿರ್ತಾನೆ. ಇಲ್ಲಿ ಪ್ರಮುಖ ರಾಷ್ಟ್ರ ಮನೆತನ ಒಳಗಡೆ ಯಾವ್ಯಾವ ರಾಷ್ಟ್ರ ಮನೆತನದ ಲಾಂಛನಗಳ ಮೇಲೆ ಕ್ವಶನ್ಸ್ನ ಕೇಳ್ತಾನೆ ಅನ್ನೋದು ನಿಮ್ಗೆ ಗೊತ್ತಿರಲಿ. ತಲಕಾಡಿನ ಗಂಗರು ಅಂತ ತಿಳ್ಕೊಂತೀವಿ. ಈ ತಲಕಾಡಿನ ಗಂಗರ ರಾಜ್ಯ ಲಾಂಛನ ಯಾವುದಪ್ಪ ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಗಜ. ಯಾವುದು? ಗಜ ಅಂತ ಹೇಳ್ತೀವಿ. A is the right answer. ಹಾಗಾದ್ರೆ ಸಿಂಹ, ಕನ್ನಡ ಅಚ್ಚ ಕನ್ನಡದ ಮೊಟ್ಟ ಮೊದಲ ಮನೆತನ ಯಾವುದಪ್ಪ ಅಂದ್ರೆ ಕದಂಬ ಮನೆತನ ಅಂತ ಕರಿತೀವಿ. ಹೌದಾ? ಕದಂಬ ಮನೆತನದ ಸ್ಥಾಪಕ ಮಯೂರ ಶರ್ಮ, ಶರ್ಮನ್ ಹೋಗಿ ವರ್ಮನಾಗಿ ಬದಲಾವಣೆ ಬದಲಾವಣೆ ಆಗ್ತಾನೆ. ಹಾಗಾದ್ರೆ ಈ ಕದಂಬ ಮನೆತನದ ಸ್ಥಾಪಕ ರಾಜ್ಯ ಲಾಂಛನ ಸಿಂಹ ಅಂತ ಹೇಳ್ತೀವಿ. ನಂದಿ ಇವೆಲ್ಲ ಅಲ್ಲಿ ಯಾವ್ದಪ್ಪ ಅಂದ್ರೆ ನಂದಿ ಇದು ಯಾವ್ದು ಯಾವ ರಾಜ್ಯ ಮನೆತನದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ರಿ. ವರಹ ಇದು ಎರಡು ಮೂರು ಏನಾಗ್ತದಪ್ಪ ಅಂದ್ರೆ ನಮ್ಗೆ ಕನ್ಫ್ಯೂಸ್ ಆಗ್ತದೆ. ಯಾವ್ದಪ್ಪ ಅಂದ್ರೆ ಸರ್ ಇದು ಬಲಮುಖ ವರಹ ಅಂತ ಕೊಟ್ಟಿದ್ದಂತಕು, ಬರೇ ವರಹ ಅಂತ ಕೊಟ್ಟಾನೆ ಇಲ್ಲಿ. ಬಲಮುಖ ವರಹ ಅಂತ ಕೊಟ್ಟಿದ್ದಪ್ಪ ಅಂದ್ರೆ ಬದಾಮಿ ಚಾಲುಕ್ಯರ ರಾಜ್ಯ ಲಾಂಛನ. ಅದೇ ಎಡಮುಖ ವರಹ ಅಂತ ಕೊಟ್ಟಿದ್ನಪ್ಪ ಅಂದ್ರೆ ಎಡಮುಖ ವರಹ ಕೊಟ್ಟಿದ್ನಪ್ಪ ಅಂದ್ರೆ ವಿಜಯನಗರ ಸಾಮ್ರಾಜ್ಯದ.
ವಿಜಯನಗರ ಸಾಮ್ರಾಜ್ಯದ ಲಾಂಛನ ಅಂತ ಕರಿತೀವಿ. ವರಾಹ ಅಂದ್ರೆ ಹಂದಿ ಅಂತ ಕೂಡ ಕರೀತಾರೆ. ಇಲ್ಲಿ ನಂದಿ ಯಾವ ರಾಜ್ಯ ಮನೆತನದ ಒಂದು ರಾಜ್ಯ ಲಾಂಛನ ಆಗಿತ್ತು ಅಂತೇಳಿ ನೀವು ಆನ್ಸರ್ನ ಮಾಡ್ರಿ. ಹುಲಿಯನ್ನು ಕೊಲ್ಲುತ್ತಿರುವಂತ ಚಿತ್ರ ಅಂದ್ರೆ ಸ್ಥಳ ಅಂದ್ರೆ ಹೊಯ್ಸಳ ಮನೆತನದ ಆ, ಏನಾಗಿದಪ್ಪ ಅಂದ್ರ ಒಂದು ರಾಜ್ಯ ಲಾಂಛನ ಆಗಿತ್ತು. ನವಿಲು ಮೌರ್ಯ ಮನೆತನದು ಅಚ್ಚ ಕನ್ನಡ ಮೊದಲ ಮನೆತನ ಅಂತ, ಸಾರಿ, ಭಾರತ ದೇಶದ ಮೊದಲ ಮನೆತನ ಅಂತ ಕರಿತೀವಿ. ಯಾವುದು? ಮೌರ್ಯ ಮನೆತನ, ಅದರದ್ದು ನವಿಲಾಗಿತ್ತು. ನೆಕ್ಸ್ಟ್ ನಿಮ್ಗೆ ಗರುಡ ಅಂತ ಕ್ವಶನ್ಸ್ನ ಕೊಡ್ತಿರ್ತಾನೆ. ರಾಷ್ಟ್ರಕೂಟ ಮನೆತನದು ಗರುಡ. ಈ ತರ ಸಾಕಷ್ಟು ಒಂದಿಷ್ಟು ಪ್ರಮುಖ ಮನೆತನಗಳದಾವಲ್ಲ, ಆ ಎಲ್ಲಾ ಮನೆತನಗಳದ್ದು ಕೂಡ ತಮ್ಗ ಏನು ಗೊತ್ತಿರ್ಲಪ್ಪ ಅಂದ್ರೆ ರಾಜ್ಯ ಲಾಂಛನಗಳು ಗೊತ್ತಿರಲಿ. ಸರ್, ಹಾಗಾದ್ರೆ ಇಲ್ಲಿ ನಿಮ್ಗೆ ಒಂದಿಷ್ಟು ಗಂಗಾ ಮನೆತನಕ್ಕೆ ಸಂಬಂಧಪಟ್ಟಂಗೆ ಒಂದಿಷ್ಟು ಇಲ್ಲಿ ಸ್ಟೇಟ್ಮೆಂಟ್ಗಳನ್ನು ಕೊಟ್ಟಿದ್ದಾರೆ ನೋಡ್ರಿ. ಗಂಗರ ಇಡೀ ದಕ್ಷಿಣ ಭಾರತ ದೇಶದಲ್ಲಿ ಸುದೀರ್ಘವಾಗಿ ಆಳ್ವಿಕೆ ಮಾಡಿದ ಮನೆತನ ಅಂದ್ರೆ ಈ ಗಂಗಾ ಮನೆತನ ಅಂತ ಕರಿತೀವಿ. ಮೊದಲು ಆ, ಕನ್ನಡದಲ್ಲಿ ಮೊದಲು ಹುಟ್ಟುಕೊಂಡಂತ ಮನೆತನ ಅಂದ್ರೆ ಕದಂಬ ಮನೆತನ. ದಕ್ಷಿಣ ಭಾರತದಲ್ಲಿ ಆಳ್ವಿಕೆ ಮಾಡಿದ ಮೊದಲ ಮನೆತನ ಶಾತವಾಹನ ಮನೆತನ. ಅತಿ ಹೆಚ್ಚು ದೀರ್ಘಾವಧಿ ಆಳ್ವಿಕೆ ಮಾಡಿದ ಮನೆತನ ಅಂದ್ರೆ ಕದ ಗಂಗಾ ಮನೆತನ. ಹಾಗಾದ್ರೆ ಈ ಗಂಗರು ಕಾಲಾವಧಿ ನೋಡ್ರಿ, ಕ್ರಿಸ್ತ ಶಕ ಆ, ಮುನ್ನೂರ ಐವತ್ತರಿಂದ ಹಿಡಿದು ಸಾವಿರದ ನಾಲ್ಕುನೂರವರೆಗೆ ಗಂಗಾ ವಂಶದ ಸ್ಥಾಪಕ ಯಾರಪ್ಪ ಅಂದ್ರೆ ದಡಿಗ ಮತ್ತು ಮಾಧವ ಅಂತ ಹೇಳಿ ಬರ್ತಾರೆ. ಇಲ್ಲಿ ದಡಿಗ ಅಂತ ಅಷ್ಟೇ ಕೊಟ್ಟಿದ್ದಾರೆ. ಹಾಗಾದ್ರೆ ಈ ವಂಶವನ್ನು ಸುಮಾರು ಇಪ್ಪತ್ತೇಳು ಮಂದಿ ರಾಜರು ಏನ್ ಮಾಡ್ತಾರಪ್ಪ ಅಂದ್ರೆ ಆಳಲ್ಪಟ್ಟರು. ಇಲ್ಲಿ ಗಂಗರ ಪ್ರಸಿದ್ಧ ರ- ಆ, ಅರಸ ಯಾರಪ್ಪ ಅಂದ್ರೆ ದುರ್ವಿನೀತ ಅಂತ ಹೇಳಿ ಕರೀತಾರೆ ನೋಡ್ರಿ. ಗಂಗರ ಮನೆತನದ ಅತ್ಯಂತ ಪ್ರಸಿದ್ಧ ದೊರೆ ಅಂದ್ರೆ ದುರ್ವಿನೀತ. ಇವನ ರಾಜಧಾನಿ ಏನಪ್ಪಾ ಅಂದ್ರೆ ಕುವಲಾಲ ಆಗಿತ್ತು. ಗಂಗಾ ಮನೆತನ ರಾಜ್ಯ ರಾಜಧಾನಿಗಳು ಮೇಲೆ ಕ್ವಶನ್ಸ್ ಕೇಳ್ತಿರ್ತಾನೆ. ಗಂಗಾ ಮನೆತನದ ರಾಜಧಾನಿ ಯಾವ್ದಪ್ಪ ಅಂದ್ರೆ ಕುವಲಾಲ, ಈಗಿನ ಕೋಲಾರ ಅಂತ ಕರಿತೀವಿ. ಇದು ಅಷ್ಟೇ ಅಲ್ಲದೆ ಅವ್ರದ್ದು ಇನ್ನೊಂದು ಮನೆತನನೂ ಕೂಡ ರಾಜಧಾನಿಯಾಗಿತ್ತು, ತಲಕಾಡು ಅಥವಾ ಮಾನ್ಯಖೇಟ ಅಥವಾ ಮಾನ್ಯಪುರ ಅಂತ ಹೇಳಿ ಕೂಡ ಕರೀತಾರೆ. ಕುವಲಾಲ, ಮಾನ್ಯಖೇಟ, ತಲಕಾಡು ಇವರು ಗಂಗರ ತಲಕಾಡಿನ ಗಂಗರು ಅಂತಲೇ ಅತಿ ಹೆಚ್ಚು ಪ್ರಸಿದ್ಧಿ ಪಡಿತಾರೆ. ಗಂಗರು ಜೈನ ಮತಾವಲಂಬಿಗಳಾಗಿದ್ದರು. ಹ್ಮ್? ಜೈನ ಮತಾವಲಂಬಿಗಳಾಗಿದ್ದರು ಇವರು. ಆದ್ದರಿಂದ ಇವರ ಕಾಲದಲ್ಲಿ ಜೈನ ಮತ ಏನಾಗ್ತದಪ್ಪ ಅಂದ್ರೆ ಅತಿ ಹೆಚ್ಚು ಏನಾಗ್ತದಪ್ಪ ಅಂದ್ರೆ ಅಭಿವೃದ್ಧಿ ಬರ್ತದೆ. ಇವರು ಶ್ರವಣ ಬೆಳಗೊಳದಲ್ಲಿ ಜ- ಜೈನ ಧರ್ಮದ ಒಂದು ಪ್ರಸಿದ್ಧ ಇದು ಏನಪ್ಪಾ ಅಂದ್ರೆ ಶ್ರವಣ ಬೆಳಗೊಳದಲ್ಲಿ ಐವತ್ತೆಂಟು ಅಡಿ ನೋಡ್ರಿ, ಐವತ್ತೆಂಟು ಅಡಿ ಎತ್ತರದ ಒಂದು ಏಕಶಿಲಾ ಗೊಮಟೇಶ್ವರ ಮೂರ್ತಿಯನ್ನು ಏನ್ ಮಾಡ್ತಾರಪ್ಪ ಅಂದ್ರೆ ಇವ್ರು ಕಟ್ಟಿಸ್ತಾರೆ. ಈ ಗೊಮಟೇಶ್ವರ ಮೂರ್ತಿಯನ್ನು ಕಟ್ಟಿಸಿದವರು ಯಾರು ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಈ ಗೊಮಟೇಶ್ವರ ಮೂರ್ತಿ ಎಷ್ಟು ಅಡಿ ಇದೆಯಪ್ಪ ಅಂದ್ರೆ ಐವತ್ತೆಂಟು ಅಡಿ ಎತ್ತರ ಇದೆ, ಇದು ಕೂಡ ಗೊತ್ತಿರಲಿ. ಈ ಆ, ಗೊಮಟೇಶ್ವರ ಮೂರ್ತಿಯನ್ನು ಕಟ್ಟಿಸಿದವರು ಯಾರಪ್ಪ ಅಂದ್ರೆ ನಮ್ಗ ಚಾವುಂಡರಾಯ ಅಂತೇಳಿ ಒಬ್ಬ ವ್ಯಕ್ತಿ ಬರ್ತಾನೆ. ಹ್ಮ್ ಗಂಗರ ಮನೆತನ ಒಳಗಡೆ ಆ ಚಾವುಂಡ್ ಈ ಗಂಗರ ಕಾಲದಲ್ಲಿ ಯಾರಪ್ಪ ಅಂದ್ರೆ ಹ್ಮ್ ಯಾರು ನಾಲ್ಕನೇ ರಾಜಮಲ್ಲಲ್ಲ, ನಾಲ್ಕನೇ ರಾಜಮಲ್ಲನ ಆಸ್ಥಾನದಲ್ಲಿ ಒಬ್ಬ ವ್ಯಕ್ತಿ ಇರ್ತಾನೆ, ಮಂತ್ರಿ, ಯಾರಪ್ಪ ಅಂದ್ರೆ ಚಾವುಂಡರಾಯ. ಆ ಚಾವುಂಡರಾಯ ಏನ್ ಮಾಡ್ತಾನಪ್ಪ ಅಂದ್ರ ಈ ಶ್ರವಣ ಬೆಳಗೊಳದಲ್ಲಿ ಗೊಮಟೇಶ್ವರ ಮೂರ್ತಿಯನ್ನ ಏನ್ ಮಾಡ್ತಾನಪ್ಪ ಅಂದ್ರೆ ಕೆತ್ತಿಸ್ತಾನೆ. ಹ್ಮ್ ಅದಕ್ಕ ಮಹಾಬಸ್ತಿ ಅಭಿಷೇಕನು ಕೂಡ ಏನಾಗ್ತದಪ್ಪ ಅಂದ್ರೆ ನಡೀತೈತೆ, ಅದು ಕೂಡ ಗೊತ್ತಿರಲಿ.
ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂದ್ರೆ ಇಲ್ಲೊಂದು ಪ್ರಶ್ನೆ ಇದೆ ನೋಡ್ರಿ. ಎಲ್ಲೋರದ ಏಕಶಿಲಾ ದೇವಾಲಯ, ಕೈಲಾಸನಾಥ ದೇವಾಲಯ ಎಲ್ಲೋರದಲ್ಲಿ ಈತನ ಆಳ್ವಿಕೆಯಲ್ಲಿ ಕೆತ್ತಲ್ಪಟ್ಟಿತ್ತು ಅಂತ ಪ್ರಶ್ನೆ ಇದೆ. ಹಾಗಾದ್ರೆ ಅಮೋಘ ವರ್ಷ ನೃಪತುಂಗ, ಮಂಗಳೇಶ, ಮೊದಲನೇ ಕೃಷ್ಣ, ಇಮ್ಮಡಿ ಪುಲಕೇಶಿ ಅಂತೇಳಿ ಆಪ್ಷನ್ಸ್ಗಳಿದಾವೆ. ಸರ ಈ ಯಾವ್ದಪ್ಪ ಅಂದ್ರೆ ಎಲ್ಲೋರದ ಏಕಶಿಲಾ ಕೈಲಾಸನಾಥ ದೇವಾಲಯನ ನಾವು ಯಾರ ಕಾಲದಲ್ಲಿ ಕಟ್ಟಿಸ್ತಾರಪ್ಪ ಅಂದ್ರ ಮೊದಲನೇ ಕೃಷ್ಣನ ಕಾಲದಲ್ಲಿ ಇದು ಏನಾಗ್ತದಪ್ಪ ಅಂದ್ರ ನಿರ್ಮಾಣ ಆಗ್ತದ. ಹೀಗಾಗಿ ಆಪ್ಷನ್ಸ್ ಇದಕ್ಕೆ ಸಿ ಏನ ಸಿ ಏನಾಗ್ತದಪ್ಪ ಅಂದ್ರ ಸರಿ ಉತ್ತರ ಆಗ್ತದೆ. ಹಾಗಾದ್ರೆ ಈ ಕೈಲಾಸನಾಥ ದೇವಾಲಯ ಎಲ್ಲಿದೆ, ಇದ್ರ ಬಗ್ಗೆ ಸ್ವಲ್ಪ ನಾವು ನೋಡ್ಕೊತ ಬಂದಾಗ ಅತ್ಯಂತ ಬಹಳ ಇಲ್ಲಿ ನೋಡ್ರಿ, ಮೊದಲನೇ ಕೃಷ್ಣ ರಾಷ್ಟ್ರಕೂಟರ ಮನೆತನದ ಒಳಗಡೆ ಆ, ಈತ ವ್ಯಕ್ತಿ ಬರ್ತಾನೆ ಅರಸ. ಹೀಗಾಗಿ ಬಾದಾಮಿ ಚಾಲುಕ್ಯರ ನಂತರ ಮಳಖೇಡದ ರಾಷ್ಟ್ರಕೂಟವು ವಿಶಾಲ ಸಾಮ್ರಾಜ್ಯವನ್ನು ಏನ್ ಮಾಡ್ತಪ್ಪ ಅಂದ್ರೆ ಕಟ್ಟಿ ಇಡೀ ದಕ್ಷಿಣ ಭಾರತದ ಇತಿಹಾಸದಲ್ಲಿ ಸ್ಮರಣೀಯರಾಗಿದ್ದಾರೆ ಇವರು. ಅಷ್ಟೇ ಅಲ್ಲದೆ ಈ ವಂಶದ ಮೊದಲ ದೊರೆ ಅಂದ್ರೆ ಒಂದನೇ ಕರ್ಕನಾಗಿದ್ದ. ಈ ವಂಶದ ದಂತಿದುರ್ಗ ನೋಡ್ರಿ, ಶಾತವಾಹನ ಮನೆತನ ಸ್ಥಾಪಕ ಅಂದ್ರೆ ದಂತಿದುರ್ಗ ಅಂತಾನೆ ಕೂಡ ಕರಿತಿರ್ತೇವೆ ಒಳಗಡೆ ಒಮ್ಮೊಮ್ಮೆ. ಹಾ ಯಾವ್ದಪ್ಪ ಅಂದ್ರೆ ದಂತಿದುರ್ಗ ಚಾಲುಕ್ಯರನ್ನು ಸೋಲಿಸಿ ಆ ಬದಾಮಿಯನ್ನು ಗೆಲ್ತಾನೆ. ಹಾಗಾದ್ರೆ ಇವನ ಚಿಕ್ಕಪ್ಪ ಮೊದಲನೇ ಕೃಷ್ಣ ಎಲ್ಲೋರದ ಕೈಲಾಸ ದೇವಾಲಯವನ್ನು ಕಟ್ಟಿಸ್ತಾನೆ. ಇದು ಏಕಶಿಲೆಯ ಅದ್ಭುತವಾದಂಥ ರಚನೆ. ಒಂದು ನೂರು ಅಡಿ ಎತ್ತರದ ಬೃಹತ್ ಕಲ್ಲಿನ ಬಂಡೆಯನ್ನು ಕೊರೆದು ಈ ದೇವಾಲಯವನ್ನು ಏನ್ ಮಾಡಿದಾರಪ್ಪ ಅಂದ್ರೆ ಕಟ್ಟಲಾಗಿದೆ. ಇದು ಈಗ ಪ್ರಸ್ತುತ ಯಾವ ರಾಜ್ಯದಲ್ಲಿ ಕಂಡು ಬರ್ತದಪ್ಪ ಅಂದ್ರೆ ಮಹಾರಾಷ್ಟ್ರದಲ್ಲಿ ಏನಾಗ್ತದಪ್ಪ ಅಂದ್ರೆ ಕಂಡು ಬರ್ತದೆ ಅಂತೇಳಿ ನಾವು ನೋಡ್ತೀವಿ. ಇದು ರಾಷ್ಟ್ರಕೂಟರ ಇತರ ಐತಿಹಾಸಿಕ ಹೆಗ್ಗುರುತುಗಳೆಂದರೆ ಕನ್ನಡದ ಮೊದಲ ಸಾಹಿತ್ಯ ಕೃತಿಯಾದಂಥ ಈ ಕನ್ನಡದ ಕವಿರಾಜ ಮಾರ್ಗ ಆಗಲಿ ಇವರ ಕಾಲದಲ್ಲಿ ರಚನೆ ಆಯಿತು ಅನ್ನೋದು ನಮ್ಗೆ ಗೊತ್ತಿರಬೇಕು. ಇನ್ನು ತ್ರಿವಿಕ್ರಮನ ನಳಚಂಪು ಎಂಬ ಸಂಸ್ಕೃತ ಚಂಪು ಕಾವ್ಯ, ಹಲಾಯುಧನ ಕವಿ ಕವಿ ರಹಸ್ಯ, ಮಹಾವೀರಾಚಾರ್ಯನ ಗಣಿತ ಸಾರ ಸಂಗ್ರಹ ಎಂಬ ಗಣಿತ ಗ್ರಂಥ, ಪಂಪನ ಆದಿಪುರಾಣ ಮತ್ತು ವಿಕ್ರಮಾರ್ಜುನ ವಿಜಯ, ಪೊನ್ನನ ಶಾಂತಿ ಪುರಾಣ ಇವರ ಕಾಲದಲ್ಲಿಯೇ ಏನಾಗ್ತಪ್ಪ ಅಂದ್ರೆ ರಚಿತವಾದಂಥ ಪ್ರಮುಖವಾದಂಥ ಕವಿಗಳು ಅಥವಾ ಗ್ರಂಥಗಳು ಅಂತ ಕೂಡ ಕರಿತೀವಿ. ಈ ಥರ ನೀವು ಏನು ಮಾಡ್ಬೇಕಪ್ಪ ಅಂದ್ರೆ ಒಂದಿಷ್ಟು ನೋಟ್ಸ್ಗಳನ್ನು ಮಾಡಿಕೊಂಡು ಈ ಕೆ ಎಕ್ಸಾಮ್ಸ್ ಯಾರ್ಯಾವ ಪ್ರಿಪ್ರೇಷನ್ಸ್ನ ಮಾಡ್ತಾ ಇರ್ತಿರ್ತಾರೆ, ಹಿಸ್ಟ್ರಿ ರಿಲೇಟೆಡ್ ಆಗಲಿ, ಜಿಯೋಗ್ರಫಿ ರಿಲೇಟೆಡ್ ಆಗಲಿ, ಎಲ್ಲ ರೀತಿ ಪ್ರಶ್ನೆಗಳನ್ನು ನಾನು ಈ ಥರ ಒಂದಿಷ್ಟು ವಿಡಿಯೋಗಳು ಮಾಡಿ ಹಾಕ್ತಾ ಇರ್ತಿರ್ತೀನಿ. ಚಾನಲ್ನ ಸಬ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಈ ಥರ ಸಾಕಷ್ಟು ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ಬಿಡಿಸಿ ಹಾಕ್ತಿರ್ತೀನಿ. ಧನ್ಯವಾದಗಳು.